ನಾಟಕವನ್ನು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಉದ್ಘಾಟನೆಯನ್ನು ಮಾಡಿ ಆಶೀರ್ವದಿಸಿರ್ತಕ್ಕಂತಹ.
ಇವತ್ತು ಈ ನಾಟಕ ಕಂಪನಿಯನ್ನು ಇಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ನಾಲ್ಕೇ ಮಾತಾಡಿದ್ರು ಮುತ್ತಿನಂತ ಮಾತುಗಳನ್ನ ಆಡಿದರು. ನಾಲ್ಕು ಮಾತಿನಲ್ಲಿ ಏನು ಹೇಳ್ಬೇಕೆಲ್ಲ ಹೇಳ್ಬೇಕು ಅಂತ ಅನುಭವದ ಮಾತುಗಳನ್ನು ಅವರು ಹೇಳಿದರು. ಅದಕ್ಕೆ ಈ ನಿಟ್ಟಿನಲ್ಲಿ ನಾಟಕ ಕಲೆ ಅಂತ ಅನ್ನೋದು ಏನೈತಲ್ಲ, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಐತಿ. ಸುಮಾರು 2,500 ವರ್ಷಗಳ ಇತಿಹಾಸ ಐತಿ ಈ ನಾಟಕಕ್ಕೆ. ಅದಕ್ಕಾಗಿ ಈ ನಾಟಕ ಏನ್ ಮಾಡ್ತತಿ ಅಂತಂದ್ರೆ, ಈಗೇನ್ ನಾವು ಧರ್ಮ ಪ್ರಸಾರ ಮಾಡ್ತೇವಲ್ಲ, ಇದು ನೀವು ಚಲೋ ಇರ್ರಿ, ಕಳಬೇಡ ಕೊಲಬೇಡ ಹಿಂಗೆಲ್ಲ ಅಂತೇವಲ್ಲ, ವಸ್ತು ಏನ್ ಮಾಡ್ತತಿ, ಇದು ಧರ್ಮ ಪ್ರಸಾರವನ್ನ ಮಾಡ್ತಿತ್ತು. ಜನರಲ್ಲಿ ಒಳ್ಳೆ ನಡತೆ, ಒಳ್ಳೆ ನುಡಿ, ಒಳ್ಳೆ ಆಚಾರ, ಸದ್ಭಾವ, ಮನಸ್ಸು ಶುದ್ಧಿ ಇರೋದು, ಇನ್ನೊಬ್ರು ಉಪಕಾರ ಮಾಡೋದು, ಹಸ್ತು ಬಂದವರಿಗೆ.
ಕಲಾ ಪೋಷಕರು ಮೇಲಾಗಿ ಇಡೀ ರಾಜ್ಯದಲ್ಲಿ ಯಾರು ಕೈ ಬಿಟ್ಟರು ಇಳಕಲ್ ಜನತೆ ಕೈ ಬಿಡೋದಲ್ಲ. ಯಾಕಂದ್ರೆ ಕಲಾವಿದರ ತವರೂರು, ಮೇಲಾಗಿ ಶಿಲ್ಪಕಲೆಯ ನಾಡು. ನಮ್ಮ ಜನ ಹಂಗ ಭಾಷೆ ಹೊರಟಿರ್ಬೋದು, ಆದ್ರೆ ಹೃದಯ ಬಹಳ ಶುದ್ಧವಾಗಿರುವಂಥ ಜನ ಯಾರಾದ್ರೂ ಇದ್ರೆ ಅದು ಇಳಕಲ್ ಜನತೆ. ನಾವು ಕೂಡ ಹಂಗ ಇಂಗ್ಲೀಷ್ನಾಗ ಮಾತಾಡ್ತೀವಿ, ಆದ್ರೆ ಏನಪ್ಪ ಎಲ್ಲರಿಗೂ ಒಳ್ಳೇದು ಮಾಡಿ, ಯಾರಿಗೂ ಮೋಸ ಮಾಡಿಲ್ಲ. ಹಂಗ ನಮ್ಮ ಉತ್ತರ ಕರ್ನಾಟಕ ಭಾಷೆ, ಗಂಟು ಮೆಟ್ಟಿದ ನಾಡಿನ ಭಾಷೆನೇ ಹಂಗದು. ಮೇಲಾಗಿ ಈ ಒಂದು ಕಂಪನಿ ಒಳಗೆ ನನ್ನ ಶಿಷ್ಯ ಭರತ, ನನ್ನ ಪರಮ ಶಿಷ್ಯ, ಅವನು ನಮ್ಮ ಮಠದ ಕೂಸದು. ಜೈ ಕೇಸರಿ ನಂದನ ಸಿನಿಮಾದಿಂದ ನಾವ ಹೀರೋ ಮಾಡಿ ಅವಂಗ. ಹಾಗಾಗಿ ಈಗಾಗಲೇ 3 ಸಿನಿಮಾ ಮಾಡಿ ನಾವು ಒಂದು ಸಿನಿಮಾ ಇದ್ದಿದ್ದು ಮತ್ತೆ ವಿಕ್ಕಿ ಅಂತೇಳಿ ಮೊನ್ನೆ ಬಿಡುಗಡೆ ಆಗೈತಿ. ಆ ಸಿನಿಮಾ ನೋಡ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದೊಳಗೂ ಸಿನಿಮಾ ಇಂಡಸ್ಟ್ರಿ ಬೆಳೆದಂಥ ಮಠ ಯಾವ್ದಾದ್ರು ಇದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ. ಅದನ್ನ ಬೆಳೆಸಿದವ್ರು ನೀವು. ಮತ್ತೆ ನೀ ಏನ್ ಬೆಳೆಸ್ತೀವಿ ಸ್ವಾಮಿ ನನ್ನ ಮಕ್ಕಳಿದ್ರೆ ನೀವು, ಹೌದಿಲ್ಲ? ನೀವು ಕೊಟ್ರೆ ನಾವು ಬೆಳೆಸ್ತೀವಿ. ಹಂಗಾಗಿ ಸಹಕಾರ ಕೊಡ್ರಿ. ಈಗ ನಿಮ್ಗೆ ಏನಾಗೈತಿ ಅಂದ್ರೆ ಈಗ ಡ್ಯಾನ್ಸ್ ನೋಡೋದೈತಿ, ಯಾವಾಗ ಮುಗಿಸ್ಯಾನ ಸ್ವಾಮಿ ಅಂತ ಕುಂತೀರಿ, ದರ್ಶನ ಕೊಟ್ಟು ಕಳಿಸ್ರಿ ಸ್ವಾಮಿಗಳಿಗೆ ಅನ್ನೋ ಮಕ್ಕಳಾದ್ರೆ ನೀವು ಹೌದಿಲ್ಲ. ಹಿಂಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಕಂಪ್ನಿ ಇಡೀ ನಮ್ಮ ರಾಜ್ಯದಲ್ಲೇ ಹೆಸರಂತ ಪಡೆದು ನಮ್ಮ ಉತ್ತರ ಕರ್ನಾಟಕದ ಕಲಾವಿದರು ಬೆಳಿಬೇಕು.
ಎಲ್ಲರೂ ಎಷ್ಟೋ ಜನ ಭಾಷಣ ಮಾಡ್ತಾರೆ, ಕಲೆ ಉಳಿಸ್ರಿ ಕಲೆ ಉಳಿಸ್ರಿ ಅಂತೇಳಿ. ನಾನು ಹೇಳೋದೇನು, ಕಲಾವಿದ್ರು ಉಳಿಸ್ರಲಿ ಕಲೆ ತಾನ ಉಳಿತೈತೆ ನಾನು. ಕಲೆ ಉಳಿಸಿ ಕಲೆ ಇಳಿಸಂದ್ರೆ ಎದಕ್ಕೆ ಬರ್ತದೆ? ಕಲಾವಿದರನ್ನ ಉಳಿಸಿದ್ರೆ ಕಲೆ ಉಳಿತೈತಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಿಮ್ಮ ಕಲಾವಿದರಿಗೆ ಎಷ್ಟೋ ಜನರು ನಾನು ನೋಡಿದ್ದೀನಿ, ಹಾರ ತುರಾಯಿ ಬೇಕಾಗಿಲ್ಲ ಅವ್ರಿಗೆ, ಒಂದು ಹೊತ್ತಿನ ಆಹಾರ ಕೊಡ್ರಿ ಅವ್ರು ಬದುಕ್ತಾರೆ. ಹಾರ ತುರಾಯಿ ಕೊಡೋಕೆ ಬದಲು ಅದ ಒಂದು ಪಾಕೆಟ್ನಾಗ ಇಟ್ಟು ಕೊಟ್ರೆ ಅಂದ್ರೆ ಅವ್ರ ಕುಟುಂಬ ಬದುಕುತ್ತ ಅನ್ನೋದು ನಾನು ಹೇಳ್ತೀನಿ ಇವತ್ತು. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.